Hello friends, welcome to Kids Story Kannada. ಒಂದು ಕಾಲದಲ್ಲಿ ಕಜ್ಜಾಯಪುರ ಅಂತ ಒಂದು ಊರಿತ್ತು. ಈ ಊರಿನ ಜನರಿಗೆ ಹಾಸ್ಯ, ತಿಂಡಿ, ಆಟ ಎಲ್ಲವೂ ತುಂಬಾ ಇಷ್ಟ. ಆ ಊರಿನ ಹೊರಗಡೆ ಇದ್ದ ಕಾಡಿನಲ್ಲಿ ಎಲ್ಲರೂ ಭಯಪಡುವ ಒಂದು ದೆವ್ವ ಇತ್ತು. ಆದ್ರೆ ಅದು ಜಸ್ಟ್ ಹೆದರಿಸುವುದಕ್ಕೆ ಮಾತ್ರ. ನಿಜವಾಗಿ ಅದು ತುಂಬಾ ಮಜಾದಾರ್, ಶಾಂತ ಮತ್ತು ಹಸಿವಿನಿಂದ ಬಳಲುತ್ತಿರುವ ಒಳ್ಳೆಯ ದೆವ್ವ. ಆ ಮುದ್ದು ದೆವ್ವದ ಹೆಸರು ಭೂಕು. ಯಾಕೆಂದ್ರೆ ಅದಕ್ಕೆ ಯಾವಾಗ್ಲೂ ಹಸಿವೆ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಎಲ್ಲ ಸಮಯದಲ್ಲೂ ಪೊಲೊಂಗ್ ಪೊಲೊಂಗ್ ಹಸಿವು ಎಂದು ಹೊಟ್ಟೆ ಶಬ್ದ ಮಾಡ್ತಿತ್ತು. ಒಂದಿನ ಕಜ್ಜಾಯಪುರದ ನಾಲ್ಕು ಮಕ್ಕಳು ಮನು, ಕಿಟ್ಟಿ, ಗೋಪಿ ಮತ್ತು ರಾಣಿ, ಈ ನಾಲ್ಕು ಮಕ್ಕಳು ಕಾಡಿನಲ್ಲಿ ಆಟ ಆಡಲು ಹೋದ್ರು. ಆಗ ಒಂದು ದೊಡ್ಡ ಶಬ್ದ ಕೇಳಿಸಿತು. ಭೂಂ, ನನಗೆ ಹಸಿವು! ಮಕ್ಕಳು ಹೆದರಿಬಿಟ್ಟು ಎಲ್ಲ ಕಡೆ ನೋಡಿದ್ರು. ರಾಣಿ ಹೇಳಿದ್ಲು, ಅಯ್ಯೋ, ಇದು ಖಂಡಿತ ದೆವ್ವ, ಓಡೋಣ! ಆದರೆ ಕಿಟ್ಟಿ ಜಾಸ್ತಿ ಕುತೂಹಲ, ಒಮ್ಮೆ ನೋಡೋಣ, ಮೇಬಿ ಇದು ನಮಗೇನೂ ಮಾಡೋದಿಲ್ಲ. ಒಳ್ಳೆಯ ಧೈರ್ಯದಿಂದ ಎಲ್ಲರೂ ಮುಂದೆ ಹೋದ್ರು. ಒಂದು ದೊಡ್ಡ ಕಲ್ಲಿನ ಹಿಂದೆ ಒಂದಷ್ಟು ಕ್ಯೂಟ್ ಪಿಂಕ್ ಬಣ್ಣದ ಬೊಜ್ಜು ಹೊಟ್ಟೆಯ ದೆವ್ವ ಕೂತಿತ್ತು. ಭೂಕು ಅವರನ್ನ ನೋಡಿ ಖುಷಿಯಿಂದ ಜಿಗ್ದಾಡಿತು. ನೀವ್ಯಾರು? ನನಗೆ ಬಿಸ್ಕತ್ತು ಇದೆಯಾ? ಮಕ್ಕಳು ಒಮ್ಮೆ ನಕ್ಕರು. ದೆವ್ವ ಭಯಂಕರವಾಗಿ ಕಾಣಬಹುದು, ಆದ್ರೆ ನಿಜವಾಗಿ ಗುಮ್ಮು ಗುಮ್ಮನ ಕ್ಯೂಟ್ ಆಗಿತ್ತು. ಆಗ ಮನು ಕೇಳಿದ, ನೀನು ಜನರನ್ನು ಯಾಕೆ ಹೆದರಿಸ್ತೀಯಾ? ಎಲ್ಲರೂ ನಿನ್ನನ್ನು ಬಿಟ್ಟು ಓಡ್ತಾರೆ. ಭೂಕು ತನ್ನ ಹೊಟ್ಟೆ ತೋರಿಸಿ, ನನ್ನ ಹಸಿವು ದೊಡ್ಡ ಸಮಸ್ಯೆ, ನಾನು ಆಹಾರ ಬೇಕು ಅಂತ ಕೂಗಿದ್ರೆ ಜನ ಹೆದರಿಸ್ತಾರೆ. ಗೋಪಿ ನಕ್ಕ, ಇಷ್ಟು ವರ್ಷದಿಂದ ಏನ್ ತಿಂತಿದ್ಯಾ? ಭೂಕು ಕಣ್ಣೀರ್ ಹಾಕುತ್ತಾ, ಆ ಕಾಡಿನ ಬೆಲ್ಲ ಗಿಡ, ಆದ್ರೆ ನಿನ್ನೆ ಅಂತೂ ಗಿಡಗಳಿಗೆ ಹಸಿವಿ ಬಂದಿರೋ ಹಾಗಿದೆ. ಮಕ್ಳು ಎಲ್ಲರೂ ನಕ್ಕು ಬಿಟ್ರು. ರಾಣಿ ಹೇಳಿದ್ಲು, ಸರಿ, ಊಟ ಕೊಡೋದು ನಮ್ ಕೆಲ್ಸ, ನಾವು ಊರಿಗ್ ಹೋಗಿ ತರತರ ತಿಂಡಿ ತಂದು ಕೊಡ್ತೀವಿ. ಭೂಕು ಸಂತೋಷದಿಂದ ಕುಣಿತ ಮಾಡಿತು. ಊಟ ನನಗೆ, ಓಹೋ! ಮಕ್ಕಳು ಊರಿಗ ಓಡಿ ಮನೆ ಮನೆಗೆ ಹೋಗಿ ತಿಂಡಿ ಕಲೆ ಹಾಕದ್ರು. ಜೋಳದ ರೊಟ್ಟಿ, ಮಿಶ್ರಣ, ಹುರಿದ ಕಡಲೆ, ಚಾಕ್ಲೇಟ್, ಬಿಸ್ಕತ್ತು, ಲಡ್ಡು ಒಟ್ಟಿಗೆ ದೊಡ್ಡ ಚೀಲ ತುಂಬಿಸ್ಕೊಂಡು ಕಾಡಿಗೆ ಹೋದ್ರು. ಭೂಕು ಚೀಲ ನೋಡಿದ ತಕ್ಷಣ ಕಣ್ಣು ದೊಡ್ಡ ದೊಡ್ಡ ಮಾಡಿ ಕುಣಿತು.
ಲಡ್ಡು ಅಂತ ಡ್ಯಾನ್ಸ್ ಮಾಡಿ ಜಿಗಿತು. ಅವನು ಮೊದಲೇ ಲಡ್ಡು ಕೆಡವೆ ಬಿದ್ಲು, ನಂತರ ಮಿಶ್ರಣ, ನಂತರ ಬಿಸ್ಕತ್ತು, ಒಂದೊಂದೇ ಗುಳುಮಾನಿಸ್ತು. ತಿಂಡಿ ತಿನ್ನುತ್ತಿದ್ದಂತೆ ಭೂಕು ಕಣ್ಣು ಮಿಂಚುತ್ತಿದ್ದವು. ಹೊಟ್ಟೆಯಿಂದ ಬರ್ತಾ ಇದ್ದ ಪೊಲುಂಗ್ ಪೊಲುಂಗ್ ಸದ್ದು ನಿಂತು. ಅವನ್ ಸಂತೋಷದಿಂದ ಹೇಳಿದ, ನನ್ನ ಹಸಿವು ಹೋಗ್ತಾ ಇದೆ. ಮಕ್ಕಳು ಚಪ್ಪಾಳೆ ಹೊಡೆದು ನಕ್ಕರು. ಊಟವಾದ ನಂತರ ಭೂಕು ಒಂದು ದೊಡ್ಡ ಮಾತು ಕೊಟ್ಟ. ಇನ್ನು ಮುಂದೆ ನಾನು ಯಾರನ್ನೂ ಹೆದರ್ಸೋದಿಲ್ಲ. ನನಗೆ ಹಸಿವಾದ್ರೆ ನಿಮಗೆ ಹೇಳ್ತೀನಿ, ನೀವು ಊಟ ಕೊಡ್ತೀರಾ? ಮಕ್ಕಳು ಹೇಳಿದ್ರು, ಹೌದಪ್ಪ, ಆದ್ರೆ ನೀನು ಊರಿನ ಮಕ್ಕಳ ಜೊತೆ ಆಟ ಆಡ್ಬೇಕು. ಭೂಕು ಖುಷಿಯಿಂದ, ನನಗೆ ಕಬ್ಬಡಿ ಬರುತ್ತೆ, ಓಡಿ ಓಡಿ ಹಿಡಿಯೋದು ನನ್ನ ಕೆಲ್ಸ. ಎಲ್ಲರೂ ಹಿಕ್ಕೊಂಡ್ರು, ಖುಷಿಯಿಂದ ಕುಣಿದ್ರು. ಆ ದಿನದಿಂದ ಕಾಡು ಕಡೆ ಹೋಗೋದು ಜನರಿಗೆ ಭಯ ಅಲ್ಲ, ಮಜಾ. ಮಕ್ಕಳು ಭೂಕುವನ್ನು ಊರಿಗೆ ಕರೆದು ತಂದರು. ಮೊದಲಿಗೆ ಎಲ್ಲರೂ ಹೆದರಿ ಮನೆಯೊಳಗೋಡೋದ್ರು. ಆದರೆ ಭೂಕು ಕೈ ತಟ್ಟಿ ಹೇಳ್ದ, ನನಗೆ ಹಸಿವಿಲ್ಲ, ನಾನು ಜಸ್ಟ್ ಆಟ ಆಡಕ ಬಂದಿದ್ದೀನಿ. ಮಕ್ಕಳು ಅವನಿಗೆ ಬೆಂಬಲವಾಗಿ ನಿಂತರು. ಹೀಗೆ ಹಳ್ಳಿಯ ಜನರೆಲ್ಲರೂ ಭೂಕುವನ್ನು ಪ್ರೀತಿಸಲು ಶುರು ಮಾಡಿದ್ರು. ಭೂಕು ಕೂಡ ಯಾವುದೋ ಭಯಂಕರ ದೆವ್ವ ಆಗಿರದೆ ಮಕ್ಕಳ ಫ್ರೆಂಡ್ ಆಗಿಬಿಟ್ಟ. ಒಂದಿನ ಭೂಕು ಊರಿನ ಮಧ್ಯದಲ್ಲಿ ಬಿದ್ದು ಮಲಗಿದ್ದ. ಯಾಕೆಂದ್ರೆ ತುಂಬಾ ತಿಂದಿದ್ದ. ಮನು ತನ್ನ ಸ್ನೇಹಿತರಿಗೆ ಹೇಳ್ದ, ಏನೋ ದೆವ್ವ ಮತ್ತೆ ಮಲಗಿದೆ, ಏನ್ ಮಾಡೋದು? ರಾಣಿ ನಕ್ಕು ಹೇಳಿದ್ಲು, ಬೇಕಾದ್ರೆ ತೆಗೆದು ಹಾಕೋಣ ಅಂತ ಅಂದುಕೊಂಡ್ರೆ ಅದು ಹಿಟ್ಟು ಕಟ್ಟಿ ಮಲಗಿರುವ ಆನೆಯ ಹಾಗಿದೆ. ಎಲ್ಲರೂ ನಕ್ಕಿಬಿಟ್ರು. ಭೂಕು ಕೂಡ ನಿದ್ದೆಯಲ್ಲಿ ಲಡ್ಡು, ಇನ್ನೂ ಲಡ್ಡು ಕೊಡಿ ಅಂತ ಪಿಸುಗುಡ್ತಿತ್ತು. ಮಕ್ಕಳು ಹೇಳ್ಕೊಂಡ್ರು, ನಮ್ ದೆವ್ವ ಕ್ಯೂಟ್ ಆಗಿದ್ರು ಹಸಿ ಬಂದ್ರೆ ಮನೆಗೆ ರಡುಕಾಟ. ಎಲ್ಲರೂ ಕಣ್ತುಂಬ ನಕ್ರು. ಈ ಕಥೆಯ ನೀತಿ ಏನು ಗೊತ್ತಾ? ಯಾರು ಬಹಳ ಭಯಂಕರವಾಗಿ ಕಾಣಿಸಿದ್ರೂ ಬೇಕಾದದ್ದು ಕೇವಲ ಸ್ವಲ್ಪ ಸ್ನೇಹ ಮತ್ತು ಸಹಾಯ. ಸ್ನೇಹ ಯಾವ ದೆವ್ವನನ್ನೂ ಕ್ಯೂಟ್ ಮಾಡುತ್ತದೆ, ಎಂತಹ ಕಲ್ಲು ಮನಸ್ಸಿನ ವ್ಯಕ್ತಿಯನ್ನು ಬದಲಾಯಿಸುತ್ತದೆ.